ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ.
ಮಾನ್ಯ ಅಧ್ಯಕ್ಷರೇ, ಚುಕ್ಕೆ ಗುರುತಿನ ಸಂಖ್ಯೆ 523 ಬಗರುಕುಂ ಸಾಗುವಳಿ ಸಮಿತಿ ಬಗ್ಗೆ ಮಾನ್ಯ ಮಂತ್ರಿಗಳನ್ನು ಕೇಳಲು ಇಚ್ಛೆ ಪಡುತ್ತೇನೆ.
ಮಾನ್ಯ ಸಭಾಧ್ಯಕ್ಷರೇ, ಗೌರವಾನ್ವಿತರಿಗೆ ಉತ್ತರ ಒದಗಿಸಿಕೊಟ್ಟಿದ್ದೇವೆ.
ಮಾನ್ಯ ಅಧ್ಯಕ್ಷರೇ, ಇಂದು ನನಗೆ ಬಗರ್ ಹುಕುಂ ಸಾಗುವಳಿದಾರರ ಸಮಸ್ಯೆ ಬಗ್ಗೆ ಚರ್ಚೆಗೆ ಅವಕಾಶ ಕೊಟ್ಟಿದ್ದಕ್ಕೆ ತಮಗೆ ಅಭಿನಂದನೆ ಸಲ್ಲಿಸ್ತೀನಿ.
ಇದ್ದಾರಾ?
ಮಾನ್ಯ ಅಧ್ಯಕ್ಷರೇ, ನನ್ನ ಬೀದರ್ ದಕ್ಷಿಣ ಕ್ಷೇತ್ರದ ಸಮಸ್ಯೆಯಲ್ಲೇ ಇಡೀ ರಾಜ್ಯದ ಸಮಸ್ಯೆ ಇದಾಗಿದೆ.
ಇಲ್ಲ, ಯಾರೇ ಇದ್ರೆ ಹೇಳಿ, ಒಂದೇ ನೆನಪು ಮಾಡಿ.
ಕೆಲವು ನನ್ಕಿನ ಮೊದಲು ಕೆಲವರು ಶಾಸಕರು ಇದ್ರ ಬಗ್ಗೆ ಸಭೆಗೆ ಮಾಹಿತಿ ಹಾಕಿದ್ದಾರೆ. ಯಾಕಂದ್ರೆ ಬಹಳಷ್ಟು ಈ ಒಂದು ವಂಚಿತರಾಗಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, OBC ಮತ್ತೆ ಎಕನಾಮಿಕಲಿ ವೀಕರ್ ಸೆಕ್ಷನ್ ಜನಗಳಾದ ಲಿಂಗಾಯತರಲ್ಲಾಗಲಿ, ಒಕ್ಕಲಿಗರಾಗ್ಲಿ, ಎಲ್ಲಾ ಸಮಾಜದಲ್ಲಿ ಇದ್ರ ವಂಚಿತರಾಗ್ಯಾರ ಅಧ್ಯಕ್ಷರೇ. ಅದಕ್ಕೆ ಮೊನ್ನೆ ದಿನಾಂಕ ಒಂದು 6/10ರಲ್ಲಿ ಮಾನ್ಯ ಮಂತ್ರಿಜಿಯವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿರು, ಬಗರ್ ಹುಕುಂಗೆ 2 ತಿಂಗಳ ಗಡುವು ಅಂತಂದು. ಇದು ಅವ್ರದೇ ಸ್ಟೇಟ್ಮೆಂಟ್ ಅನ್ನ ಸಭೆಗೆ ಮಾನ್ಯ ಅಧ್ಯಕ್ಷರು ತೋರ್ಸ್ಲಿಕ್ಕೆ ಇಚ್ಛೆ ಪಡ್ತೇನೆ. 6/10 ಅಂದ್ರೆ ಇಲ್ಲಿ 3 ತಿಂಗಳು, ಈ ಕಡೆ 6 ತಿಂಗಳಾಯ್ತು. ಅವ್ರದೇ ಸ್ಟೇಟ್ಮೆಂಟ್ 2 ತಿಂಗಳಲ್ಲಿ ಇಡೀ ರಾಜ್ಯದ ಸಮಸ್ಯೆಗಳನ್ನ ಇತ್ಯರ್ಥ ಮಾಡ್ತೀನಿ ಅಂತ. ಸುಮಾರು ಈಗ 2024ರಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ 56 ವಿಧಾನಸಭಾ ಕ್ಷೇತ್ರಗಳು ಸಮಿತಿನೇ ರಚನೆ ಆಗಿಲ್ಲ, ಸಮಿತಿಗಳೇ ರಚನೆ ಆಗಿಲ್ಲ. ಅದಕ್ಕೆ ಮಾನ್ಯ ಮಂತ್ರಿಗಳು ಇದ್ರ ಬಗ್ಗೆ ಸಭೆಗೆ ಏನು ಉತ್ತರ ಕೊಡ್ತಾರ ನಾನು ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ ಸರ್.
ಮಾನ್ಯ ಸಭಾಧ್ಯಕ್ಷರೇ, ಅವರ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಸಮಿತಿ ರಚನೆ ಆಗಿಲ್ಲ, ಅದು ನಾನು ಒಪ್ಕೊಳ್ತೇನೆ. ಸಮಿತಿ ರಚನೆ ಆಗಬೇಕು, ಅದನ್ನು ಕೂಡ ನಾನು ಒಪ್ಕೊಳ್ತೇನೆ. ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಆದಷ್ಟು ಶೀಘ್ರವಾಗಿ ಸಮಿತಿ ರಚನೆ ಆಗಬೇಕು, ಅದು ಕೂಡ ನನ್ನ ಜವಾಬ್ದಾರಿ ಇದೆ, ಅದನ್ನ ಮಾಡೋದಕ್ಕೆ ಉತ್ತರ ಕೊಡ್ತೇನೆ. ಬಹುಶಃ ಕಳ ಕ್ಷೇತ್ರದ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ, ಅದು ಸರಿ ಇದೆ, ಅದನ್ನ ಮಾಡುವಂತಹದ್ದು ನಮ್ಮ ಕರ್ತವ್ಯ ಇದೆ. ಅವ್ರದ್ದು ಇಷ್ಟೊತ್ತಿಗೆ ಆಗ್ಬೇಕಾಗಿತ್ತು, ಅವ್ರು ಕೇಳೋದ್ರಲ್ಲಿ ಏನು ತಪ್ಪಿಲ್ಲ, ಇಷ್ಟು ಆಗಿಲ್ಲ. ಅದಕ್ಕೆ ನಾನು ಇಲ್ಲಿ ಸಬೂಬು ಹೇಳಲಿಕ್ಕೆ ಹೋಗೋದಿಲ್ಲ. ಜಿಲ್ಲಾಧಿಕಾರಿ ಕಳಿಸ್ಲಿಲ್ಲ, ಅವ್ರು ಮಾಡ್ಲಿಲ್ಲ, ಇವ್ರು ಮಾಡ್ಲಿಲ್ಲ, ಅದೆಲ್ಲ ಸಬೂಬಾಗುತ್ತೆ, ಸದನಕ್ಕೆ ಶೋಭೆ ತರುವಂತಹದ್ದಲ್ಲ.
ಆಯ್ತು, ಆದಷ್ಟು ಬೇಗನೆ ಮಾಡಿ.
ನನ್ನ ಜವಾಬ್ದಾರಿ ಇದೆ, ಅದನ್ನ ಅವ್ರ ಕ್ಷೇತ್ರಕ್ಕೆ ಮಾಡುವಂತಹದ್ದು. ಆದ್ರೆ ನಿಮ್ಮ ಮುಖಾಂತರ ಅವ್ರಿಗಾಗುತ್ತೆ, ಮಾಡ್ತೇವೆ ಸಭಾಧ್ಯಕ್ಷರೇ. ಆದಷ್ಟು ಶೀಘ್ರವಾಗಿ ಒಂದು ವಾರ 10 ದಿನದಲ್ಲಿ ಅದನ್ನ ಮಾಡುವಂತ ಕೆಲಸ ಮಾಡ್ತೇವೆ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಮಂತ್ರಿಜಿಯವರು 185 ಅಂದ್ರು, ಅವ್ರ ಉತ್ತರದಲ್ಲೇ 66 ಸಮಿತಿ ಮಾಡಿ.
ಆಯ್ತು, ಅದು ಬಿಡ್ಮ ಟೈಮ್. ಈಗ ನಿಮ್ಮ ಒಂದು ವಾರದಲ್ಲಿ ನಿಮ್ಮಲ್ಲಿ ಮಾಡಿಕೊಡ್ತಂತ ಹೇಳಿದಾರಲ್ಲ, ಅದನ್ನೇ
ಯಾಕಂದ್ರೆ ಇದ್ರದ್ದು ಮನೆ ಅಧ್ಯಕ್ಷರ ಒಂದು ಮಾತು ಹೇಳ್ತಾರೆ, ಯಾಕಂದ್ರೆ ಸೀರಿಯಸ್ 2004 ಹಿಡಿದು ಎಲ್ಲರೂ ಅಲ್ಲಿ ಯಾರು ಇದ್ರ ಮೇಲೆ ಕಬ್ಜಾ ಇದ್ದಾರೆ ಅವರಿಗೆ ಬೆಳೆ ಬೆಳೆದು ತೆಗಿಲಿಕ್ಕೆ ಬಂದಿರ್ತಾರೆ. ಅವಾಗ ಅಧಿಕಾರಿಗಳು ಅವರು ಕಿತ್ತಾಕುವುದಾಗ್ಲಿ, ಆ ಬೆಳೆಯನ್ನು ನಾಶ ಮಾಡೋದಾಗ್ಲಿ ಇಡೀ ರಾಜ್ಯ ತುಂಬಾ ನಡೀತಾ ಇದೆ. ಪಾಪ ಅವ್ರು ಅದರ ಮೇಲೆ ನಿರ್ಭರ ಆಗಿರ್ತಾರೆ.
ಕ್ಷೇತ್ರದ
ನಮ್ ಜಿಲ್ಲೆಯಲ್ಲಿ 6 ವಿಧಾನಸಭಾ ಕ್ಷೇತ್ರ 4 ಜನ ನಾವು ಭಾರತೀಯ ಜನತಾ ಪಾರ್ಟಿ ಸದಸ್ಯರಿದ್ದು, 4 ಕಡೆ ಈ ಸಮಿತಿ ಆಗಿಲ್ಲ. ಇದ್ರ ಉದ್ದೇಶ ಏನು?
ಆಯ್ತು, ಒಂದು ವಾರದಲ್ಲಿ ಮಾಡ್ತಂತ ಹೇಳಿದ್ರಲ್ಲ,
ಅದಕ್ಕೆ ಅದು ಭೂಮಾಫಿಯಾದವರು ಇದು ಯಾರ್ದ್ರ ಕಡುಬಡವರ ಹೆಸರ ಮೇಲೆ ಮಾಡ್ಕೊಂಡು ಅದನ್ನ ಪರಿವರ್ತನೆ ಮಾಡಂತ ರಾಜ್ಯದಲ್ಲಿ ನಡೀತಾ ಇದೆ. ಅದಕ್ಕೆ ರಾಜ್ಯ ನಾನು ಸಭಾಧ್ಯಕ್ಷರಿಗೆ ತಮ್ಮ ಮೂಲಕ ಮಂತ್ರಿಜಿಯವರಿಗೆ ವಿನಂತಿ ಮಾಡ್ತೀನಿ, ಆದಷ್ಟು ಬೇಗ ಇದನ್ನ ಇತ್ಯರ್ಥ ಮಾಡಕ್. ನಮ್ಮ ವಿಧಾನಸಭಾ ಕ್ಷೇತ್ರ ಫಾರ್ಮ್ ನ ನಮೂನೆ 50ರಲ್ಲಿ
ಆಯ್ತು, ಮಂತ್ರಿ ಹೇಳಿದ್ದಾರೆ 1 ವೀಕ್ ಮಾಡ್ತಂತ ಹೇಳಿದ್ದಾರೆ, ಒಂದು ವಾರದಲ್ಲಿ
ಅಧ್ಯಕ್ಷರೇ, ನೀವು ಒಂದೇ ನಿಮಿಷ.
1350, ನಮೂನೆ 57ರಲ್ಲಿ 1357, 53ರಲ್ಲಿ.
ಏ ಅಣ್ಣ ಬೆಲ್ಲದ್ ಬೆಲ್ದಾಳೆ ಅವರು, ಅಲ್ಲಲ್ಲ, ಅಲ್ಲಿ 4 ಜನ ಬಿಜೆಪಿ ಸದಸ್ಯರದು, 4 ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಒಂದು ವೀಕಲ್ಲಿ ಮಾಡಿಕೊಡ್ತಂತ ಹೇಳಿದ್ರಲ್ಲ, ಈಗ
ಅಲ್ಲ, ಏನ್ ಕಾರಣ ಈಗ?
ಕಾರಣ ಮತ್ತೆ ನೋಡುವ, ಈಗ ಗೊತ್ತಾಗ್ತದೆ ಕಾರಣವನ್ನು.
4 ಜನ ಬಿಜೆಪಿ ಸದಸ್ಯರು, 4 ಆಗ್ತಾ ಇಲ್ಲ. ಅದಕ್ಕೆ ಅವ್ರು ಹೇಳೋದು ಅದರಿಂದ ಭೂ ಮಾಫಿಯಾ ಇದೆ, ಅವರೆಲ್ಲ ತಡೆ ಮಾಡ್ತಾ ಇದ್ದಾರೆ, ಇದು ಆಗದ ಇರೋದಕ್ಕೆ ಅಂತ. ಹಾಗೆ ಸದನ ಈಗ ಎಷ್ಟು ವರ್ಷ ಆಯ್ತು? ನಾವು ಹತ್ತತ್ರ 2 ವರ್ಷ ಆಯ್ತು, 2 ವರ್ಷ ಆಯ್ತು. ಒಂದೇ ಜಿಲ್ಲೆಯಲ್ಲಿ 4, ಒಂದೇ ಜಿಲ್ಲೆಯಲ್ಲಿ 4. ನೀವು ಇಡೀ ರಾಜ್ಯದಲ್ಲಿ ಹೇಳಿದ್ರಿ 180 ಆಗಿದೆ, ಓಕೆ. ಒಂದೇ ಜಿಲ್ಲೆಯಲ್ಲಿ 4 ಪೆಂಡಿಂಗ್ ಇದೆಯಲ್ಲ, ಏನ್ ರೀಸನ್? ಯಾವಾಗ ಮಾಡ್ತೀರಾ, ಯಾವ ಡೇಟ್ ಒಳಗಡೆ ಮಾಡ್ತೀರಾ ಹೇಳಿ ಅದನ್ನು.
ಸಭಾಧ್ಯಕ್ಷರೇ, ರಾಜ್ಯದಲ್ಲಿ ಪುನರುಚ್ಚಾರ ಮಾಡ್ತೇನೆ.
ಸರಿ, ಕೂತ್ಕೊಳ್ಳಿ, ಇಬ್ರು ಯಾಕೆ ನಿಂತಿದ್ರಿ?
ಅವರ ಕ್ಷೇತ್ರ ಹೇಳಿದ್ರು ಬರೀ 4 ಬಿಜೆಪಿ ಅಂತ, 4 ಅಲ್ಲ, ಬೀದರಲ್ಲಿ 7 ಆಗಿಲ್ಲ, ಬೀದರಲ್ಲಿ ಯಾರ್ದು ಆಗಿಲ್ಲ. ನಾನಿಲ್ಲಿ ಇನ್ನೊಬ್ಬರ ಮೇಲೆ ಸಬು ಬೀಳ್ಲಿಕ್ಕೆ ಹೋಗೋದಿಲ್ಲ, ಯಾಕೆ ಅಂದ್ರೆ ಕೊನೆಗೆ ಜವಾಬ್ದಾರಿ ನನ್ನದು.
ಅಲ್ಲಲ್ಲ, ಆಗಿಲ್ಲ ಅಂದ್ರೆ ಜಿಲ್ಲಾ ಮಂತ್ರಿದ ಏನೋ ನಾವು ಕೈವಾಡ ಇದ್ದೇ ಇರ್ತದೆ. ಇಲ್ಲ ಅಂದ್ರೆ ಜಿಲ್ಲಾ ಮಂತ್ರಿದೇ ಕೈವಾಡ.
ಏನಾದ್ರೂ ಇರ್ಲಿ, ನಾನು ಇನ್ನೊಬ್ಬರಿಗೆ
7ಕ್ಕೆ 7 ಆಗಿಲ್ಲ ಅಂದ್ರೆ ಏನ್ ಅರ್ಥ? ಕಾಂಗ್ರೆಸ್ ಸದಸ್ಯರು ಆಗಿಲ್ಲ, 7ಕ್ಕೆ ಜಿಲ್ಲಾ ಮಂತ್ರಿನೇ ಹಾಗಾದ್ರೆ ಏನೋ ತಡೆ ಮಾಡಿರ್ತಾರೆ.
ಯಾರ್ದಾದ್ರೂ ಇರ್ಲಿ ಅಧ್ಯಕ್ಷರೇ, ಜವಾಬ್ದಾರಿ ನಂದು.
ಏನ್ ಅವರೇನ ಸುಪ್ರೀಮು?
ಆಯ್ತು, ಮುಗಿಲಿಲ್ಲ, ಹೇಳಿ
ಅವರೇನ ಸುಪ್ರೀಮು?
ಅದು ಬಿಜೆಪಿ ಕಾಂಗ್ರೆಸ್ ಅಂತಿಲ್ಲ, ಆ ಜಿಲ್ಲೆಯದ್ದು 7 ಕೂಡ ಬಾಕಿ ಇದೆ.
ಸುಪ್ರೀಂ ಏನ್ ಅಲ್ಲಲ್ಲ.
ಇಡೀ ರಾಜ್ಯದಲ್ಲಿ 13 ಬಾಕಿ ಇದೆ. ರಾಜ್ಯದ್ದು ಮಾಡಬೇಕು, ಬೀದರ್ದು ಮಾಡಬೇಕು. ಒಂದು ವಾರ ದಿನದಲ್ಲಿ ಇದನ್ನು ಕೂಡ ನಾನು ಮಾಡಿಸ್ತೇನೆ. ಎರಡನೇದು, ಅವರು ನೋಡಿ, ಒಂದು ತಮ್ಗೆ ಸದನದ ಮುಖಾಂತರ ಹೇಳ್ತಾ ಇದ್ದೇನೆ, ಅವರು ಫಾರ್ಮ್ 53 ಅಥವಾ 57 ಅಲ್ಲಿ ಅರ್ಜಿ ಹಾಕಿ ಸಾಗುವಳಿ ಮಾಡ್ತಾ ಇದ್ರೆ ಅವರನ್ನ ಏತನ್ಮಧ್ಯೆ ಅರ್ಜಿ ಇತ್ಯರ್ಥ ಆಗೋದಕ್ಕೆ ಮೊದಲು ಅಲ್ಲಿ ಒಕ್ಲೆಬ್ಬಿಸ್ಲಿಕ್ಕೆ ಬರೋದಿಲ್ಲ.
ಇತ್ಯರ್ಥ ಆಗುವವರೆಗೆ, ಅರ್ಜಿ ಇತ್ಯರ್ಥ ಆದ್ಮೇಲೆ ಏನು ಅಂತ ತೀರ್ಮಾನ ಆಗಿದೆ ಅದರ ಪ್ರಕಾರ ಅದಾಗುತ್ತೆ ಸಭಾಧ್ಯಕ್ಷರೇ. ಅರ್ಜಿ ಇತ್ಯರ್ಥ ಆಗದೆ ಅವರನ್ನ ಖಾಲಿ ಮಾಡಿಸುವಂತಹದ್ದು ತಪ್ಪು. ಅಂತದೇನಾದ್ರೂ ಇದ್ರೆ ನಾನು ಅಧಿಕಾರಿಗಳಿಗೆ ಸೂಚನೆ ಕೊಡ್ತೀನಿ.
ಸುಮಾರು 20 ವರ್ಷ ಆಯ್ತು ಅಧ್ಯಕ್ಷರೇ, ಒಂದು ಸಭೆ ಬಗರ್ ಹುಕುಂ ಕಮಿಟಿಯ ಮೀಟಿಂಗ್ ಆಗಿಲ್ಲ ಅಧ್ಯಕ್ಷರೇ.
ಓಕೆ, ಆಯ್ತು, ಓಕೆ.
ಮಾನ್ಯ ಮಂತ್ರಿಜಿಯವರಿಗೆ
ಸನ್ಮಾನ್ಯ ಅಧ್ಯಕ್ಷ,
ಈಗ ಅಪ್ಪ ಆಯ್ತು ಹೇಳಿದ್ರಲ್ಲ,
ಇಲ್ಲ ಸರ್, 20 ವರ್ಷ ಆಯ್ತು.
ಅಲ್ಲ ಸನ್ಮಾನ್ಯ ಅಧ್ಯಕ್ಷ, ಒಂದೇ ಒಂದು ಕ್ಲಾರಿಫಿಕೇಶನ್.
ಆದಷ್ಟು ಎಷ್ಟು ದಿನದಲ್ಲಿ ಮಾಡ್ತಾರಂತೆ ಸಭೆಗೆ ಒಂದು ಮಾನ್ಯ ಮಂತ್ರಿಜಿಯವರು ಸಭೆಗೆ ಒಂದು ಉತ್ತರ ಕೊಡ್ಲಿ ಅಂತ ಸಭಾಧ್ಯಕ್ಷರ ಮೂಲಕ ಸುರೇಶಣ್ಣ
ಸನ್ಮಾನ್ಯ ಅಧ್ಯಕ್ಷ, ಈಗ ಸಮಿತಿಗಳು ಮಾಡಿದರೆ ಸಮಿತಿಗಳು ಕೊಡ್ಬೇಕು ದಯಮಾಡಿ ನೀವು. ಏನಾಗಿದೆ?
ಹಾಗೆ ಎಷ್ಟ್ ದಿನದಲ್ಲಿ ಮಾಡ್ತೀರಿ ಅಧ್ಯಕ್ಷ ಸಚಿವರೇ, ದಯವಿಟ್ಟು ಹೇಳ್ಬೇಕಂತ ವಿನಂತಿ ಮಾಡ್ತೀನಿ
ಶಾಸಕಾಂಗ ಪಕ್ಷದ ನಾಯಕರಿದ್ದಾರೆ, ಅದು
ಆಯ್ತು ಮತ್ತೆ ನೋಡು.
ಸರ್.
ಅಷ್ಟಾದ್ರೂ ನಾವು ಡಿಸ್ಕ್ರಿಷನ್ ಕಮಿಟಿಗೆ ಇರ್ಬೇಕು.
ಆಯ್ತು ಈಗ
ಅಧ್ಯಕ್ಷರೆಲ್ಲ ಕೊನೆ ಬಹಳಷ್ಟು ಮಂತ್ರಿಜಿಯವರು ರೆವಲ್ಯೂಷನ್ ತರ್ತಾ ಇದಾರೆ ಈ ಒಂದು ಮಿನಿಸ್ಟ್ರಿಯಲ್ಲಿ, ಅದಕ್ಕೆ ಒಳ್ಳೆ.
ಆಯ್ತಪ್ಪ, ನಿಮ್ಮ ಸರ್ಟಿಫಿಕೇಟ್ ಇಲ್ಲಿ ಯಾರಿಗೂ ಬೇಡ, ಒಮ್ಮೆ ಕೂತ್ಕೊಳ್ಳಿ ಈಗ.
ಬಟ್ ಇದರಲ್ಲಿ ನಮ್ಮ ಕ್ಷೇತ್ರದಲ್ಲಿ ಅವ್ರ ಡಿಪಾರ್ಟ್ಮೆಂಟ್ ಅನ್ಯಾಯ ಆಗ್ತಾ ಇದೆ, ಇದು ಸರಿಪಡಿಸ್ಬೇಕಂತ ಮುಂದಿನದಲ್ಲಿ ವಿನಂತಿ ಮಾಡ್ಕೋತೀವಿ.
ನಿಮ್ ನೆಕ್ಸ್ಟ್ ಚೆನ್ನಾಗಿ ಕೆಲಸ ಮಾಡಿ ಈಗ ಅಲ್ಲಿ. ಓಕೆ, ನಾಗರಾಜ್ BM, Nagaraj BM.